ನಮಸ್ಕಾರಗಳು, ನಾನು ಜ್ಯೋತಿ ಭಟ್. ಇದು ಸೊರೆಕಾಯಿ ನೋಡಿ, ಮಧ್ಯಮ ಗಾತ್ರದ್ದು. ಅದರಲ್ಲಿ ಅರ್ಧ ತೆಗೆದುಕೊಂಡು ಈಗ ಒಂದು ಬಹಳ ಸುಲಭ, ಆರೋಗ್ಯಕರ, ಪ್ರಾಚೀನ ಕಾಲದ ಒಂದು ತಿಂಡಿ. ಇದು ಲಂಚ್ ಆಗಿಯೂ ಉಪಯೋಗ ಮಾಡಬಹುದು. ನಮಸ್ಕಾರಗಳು, ನಾನು ಜ್ಯೋತಿ ಭಟ್. ಜ್ಯೋತಿ ಭಟ್ಸ್ ಪ್ರಪಂಚಕ್ಕೆ ಸ್ವಾಗತ. ಒಳ್ಳೆ ಎಳೆದಾಗಿರುವ ಸೊರೆಕಾಯಿ ನೋಡಿ, ಅದನ್ನು ನಾನು ಸಣ್ಣ ಸಣ್ಣದಾಗಿ ಕತ್ತರಿಸಿಕೊಂಡೆ. ಈಗ ಅಕ್ಕಿ 1 ಕಪ್ ತೆಗೆದುಕೊಳ್ತಾ ಇದ್ದೇನೆ. ಇದು ಸೋನಾ ಮಸೂರಿ ಊಟದ ಬೆಳ್ತಿಗೆ ಅಕ್ಕಿ. ದೋಸೆ ಅಕ್ಕಿಯಲ್ಲಿಯೂ ಇದನ್ನು ಮಾಡಬಹುದು. ಈಗ ಇದಕ್ಕೆ ಅರ್ಧ ಕಪ್ ಇಡೀ ಹೆಸರು ನೀರಿನಲ್ಲಿ ಹಾಕಿ ನೆನೆಸಿದ್ದು ನೋಡಿ, ಅರ್ಧ ಕಪ್ ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಮೊಳಕೆ ಒಡೆದಿದೆ, ಅಷ್ಟು ಬೇಡ, ನೀರಿನಲ್ಲಿ ನೆನೆಸಿದ್ದು ಆಗಬಹುದು. ಈಗ ಇದನ್ನೆರಡನ್ನು ಚೆನ್ನಾಗಿ ತೊಳೆದು ತೆಗೆದುಕೊಂಡು ಬಂದಿದ್ದೇನೆ. ಈಗ ಸೊರೆಕಾಯಿ ಅರ್ಧ ಮಧ್ಯಮ ಗಾತ್ರದ್ದು ಎಳೆಯದ್ದು, ಅದನ್ನು ಕತ್ತರಿಸಿಕೊಂಡಿದ್ದೇನಲ್ಲ, ಅದಕ್ಕೆ ಇದನ್ನು ಸೇರಿಸಿಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ನಾವು ನೀರು ಹಾಕಿಕೊಳ್ಳಬೇಕು. ಈಗ ನಾನು ನೋಡಿ ಕುಕ್ಕರಿಗೆ ಇದನ್ನು ಸ್ಥಳಾಂತರಿಸುತ್ತಿದ್ದೇನೆ. ಡೈರೆಕ್ಟಾಗಿ ಕುಕ್ಕರಿನಲ್ಲಿ ಮಾಡಿಕೊಳ್ಳಬಹುದು. ಇದು ಎಷ್ಟು ಅಕ್ಕಿದೆಯೋ ಅದಕ್ಕೆ 5 ಪಟ್ಟು ನೀರನ್ನು ಅಳತೆ ಮಾಡಿ ಸೇರಿಸಿಕೊಳ್ಳಿ. 1 ಕಪ್ ಅಕ್ಕಿ ಹಾಕಿದ್ದೇನೆ, 5 ಕಪ್ಪು ನೀರು ಬೇಕು. ಈಗ ಇದನ್ನೆಲ್ಲ ಸೇರಿಸಿ ಕುಕ್ಕರಿನಲ್ಲಿ ವಿಸಿಲು ಕೂಗಿಸಿಕೊಳ್ಳೋಣ. ಈಗ ಇಲ್ಲಿ 1 ಗಡಿ ತೆಂಗಿನಕಾಯಿ, ತಾಜಾ ತುರಿದ ಹಸಿ ತೆಂಗಿನಕಾಯಿ, ಅದನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಂಡು ಬನ್ನಿ. ಇದು ಎಷ್ಟು ನುಣ್ಣಗೆ ಆದಷ್ಟು ಒಳ್ಳೆಯದು. ವಿಸಿಲು 3 ವಿಸಿಲು ಬಂದಿರಲಿ, ಅಂದರೆ ಚೆನ್ನಾಗಿ ಬೆಂದಿರಬೇಕು. ಈಗ 2-3 ವಿಸಿಲು ಆಯಿತು. ಈಗ ನಾನು ಇದನ್ನು ಓಪನ್ ಮಾಡ್ತಾ ಇದ್ದೇನೆ ನೋಡಿ. ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ. ಈಗ ಇದು ಯಾವುದೇ ಜ್ವರ ಇತ್ಯಾದಿಗಳಿಂದ ನಿಶಕ್ತಿ ಆದಾಗ, ಹಾಗೆಯೇ ಶರೀರ ಉಷ್ಣತೆಯಿಂದ ಕೂಡಿದಾಗ ಇದನ್ನು ಮಾಡಿಕೊಳ್ಳಬಹುದು. ಇದಕ್ಕೆ ಬೇಕಿದ್ದಷ್ಟು ಉಪ್ಪು ಸೇರಿಸಿ, ಹಾಗೆಯೇ ಒಂದು ಅರ್ಧ ಚಮಚ ಅರಶಿನ ಹುಡಿಯನ್ನು ಹಾಕಿಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹೊಂದಿಸಿಕೊಳ್ಳಿ. ಇದು ನಮ್ಮ ಅಜ್ಜಿ ಕಾಲದಲ್ಲಿ ಮಾಡುತ್ತಿದ್ದಂತಹ ಆಹಾರ ಪದ್ಧತಿ. ಈಗ ಇದಕ್ಕೆ ನುಣ್ಣಗೆ ರುಬ್ಬಿದ ಕಾಯಿಯನ್ನು ಸೇರಿಸಿಕೊಳ್ಳಿ. ಅತ್ಯಂತ ಕಡಿಮೆ ಸಾಮಗ್ರಿ.
ಈಗ ಚೆನ್ನಾಗಿ ಹೊಂದಿಕೊಳ್ಳುವಂತೆ ತಿರುವಿ. ಈ ಸುಲಭದ ಅತ್ಯಂತ ಕಡಿಮೆ ಸಾಮಗ್ರಿ ಇರುವಂತಹ ಸೋರೆಕಾಯಿ ಉಪಯೋಗಿಸಿ ಮಾಡುವಂತಹ ಹೆಸರು ಕಾಳಿನ ಗಂಜಿ. ಸೋರೆಕಾಯಿಯೇ ತಂಪು, ಅದರಲ್ಲಿ ಹೆಸರು ಕಾಳು ಹಾಕುವ ಕಾರಣ ತೆಂಗಿನಕಾಯಿಯನ್ನು ಸೇರಿಸಿಕೊಳ್ಳುವಾಗ ಉತ್ಕೃಷ್ಟ ಆಹಾರವಾಗುತ್ತದೆ. ಇದು ಚೆನ್ನಾಗಿ ಕುದಿದರೆ ಸಾಕು. ನೀವೀಗ ನೋಡಿದ್ದೀರಿ, ತುಂಬ ಕುದಿಯಬೇಕಾಗಿ ಏನಿಲ್ಲ. ಈಗ ಇದು ನಮ್ಮ ಸೋರೆಕಾಯಿ ಹೆಸರು ಕಾಳು ಗಂಜಿ ರೆಡಿ ಆಯಿತು. ಇದನ್ನು ಬೆಳಗಿನ ಉಪಹಾರವಾಗಿಯೂ ಮಧ್ಯಾಹ್ನದ ಲಂಚ್ ಆಗಿಯೂ ಉಪಯೋಗ ಮಾಡಬಹುದು. ನೋಡಿದ್ದಕ್ಕಾಗಿ ಧನ್ಯವಾದಗಳು.